ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ಈ ದಿನದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ನಗರದ ಖಾಸಗಿ ಸಭಾಂಗಣದಲ್ಲಿ 1998-99ನೇ ಸಾಲಿನಲ್ಲಿ 25 ವರ್ಷಗಳ ಹಿಂದೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡಿದ ವಿದ್ಯಾರ್ಥಿಗಳಿಂದ 22 ಶಿಕ್ಷಕರಿಗೆ ಗುರುವಂದನೆ ಮತ್ತು ಸ್ನೇಹ ಸಂಗಮ ಕಾರ್ಯಕ್ರಮ ನಡೆದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ವಿದ್ಯೆ ಕಲಿಸಿದ ಗುರುಗಳಿಗೆ ಕೃತಜ್ಞತೆ ಸಲ್ಲಿಸಲು ಗುರುವಂದನಾ ಕಾರ್ಯಕ್ರಮ ಉತ್ತಮ ವೇದಿಕೆಯಾಗಿದ್ದು, ಮುಂದಿನ ಪೀಳಿಗೆಗೂ ಮಾದರಿ. 25 ವರ್ಷಗಳ ನಂತರ ಗುರುವಂದನೆ ಮತ್ತು ಸ್ನೇಹ ಸಂಭ್ರಮ ನಿಜಕ್ಕೂ ಅವಿಸ್ಮರಣೀಯ. ನಿವೃತ್ತ ಶಿಕ್ಷಕ ಎಸ್ ಕೃಷ್ಣಪ್ಪ. ವಿದ್ಯೆ ಕಲಿಸಿದ ಗುರುಗಳಿಗೆ ಕೃತಜ್ಞತೆ ಸಲ್ಲಿಸುವುದಲ್ಲದೆ ಮುಂದಿನ ಪೀಳಿಗೆಗೆ ಮಾದರಿಯಾಗುವುದೇ ಗುರುವಂದನೆಯಾಗಿದೆ ಎಂದು ನಿವೃತ್ತ ಶಿಕ್ಷಕ ಎಸ್ ಕೃಷ್ಣಪ್ಪನವರು ತಿಳಿಸಿದರು. ನಗರದ ಖಾಸಗಿ ಸಭಾಂಗಣದಲ್ಲಿ 1998-99ನೇ ಸಾಲಿನಲ್ಲಿ 25 ವರ್ಷಗಳ ಹಿಂದೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡಿದ ವಿದ್ಯಾರ್ಥಿಗಳಿಂದ 22 ಶಿಕ್ಷಕರಿಗೆ ಗುರುವಂದನೆ ಮತ್ತು ಸ್ನೇಹ ಸಂಗಮ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಶಿಕ್ಷಣ ಎಂದರೆ ಕೇವಲ ಅಕ್ಷರ ಕಲಿಸೋದಲ್ಲ, ಸಂಸ್ಕಾರ, ದೇಶ ಸೇವೆ, ಸ್ನೇಹಭಾವ ಸೇರಿದ ವ್ಯಕ್ತಿತ್ವವನ್ನು ತುಂಬಿ ಸಮಾಜಕ್ಕೆ ಉನ್ನತ ವ್ಯಕ್ತಿಯನ್ನ ನೀಡುವುದಾಗಿದ್ದು, ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಶಿಕ್ಷಕರು, ವಿದ್ಯಾರ್ಥಿಗಳು ಕೂಡ ನಡೆದುಕೊಳ್ಳಬೇಕಾಗ್ತದೆ. ಕಳೆದ 25 ವರ್ಷಗಳ ಹಿಂದೆ ನಮ್ಮ ಶಿಷ್ಯರಾಗಿ ವಿದ್ಯೆ ಕಲಿತ ಮಕ್ಕಳು ಎಲ್ಲೆಲ್ಲೋ ಇದ್ದ ನಮ್ಮ ಸಂಪರ್ಕ ಮಾಡಿ, ಜೊತೆಗೆ ಅವರೆಲ್ಲರೂ ಕೂಡ ಒಟ್ಟಾಗಿ ಶ್ರಮಪಟ್ಟು ಈ ಕಾರ್ಯಕ್ರಮ ಆಯೋಜನೆಯನ್ನ ಮಾಡಿ ನಮ್ಮನ್ನ ಅಭಿನಂದಿಸಿರೋದು ನಿಜಕ್ಕೂ ಅವಿಸ್ಮರಣೀಯವಾಗಿದ್ದು, ನನಗೆ ಆನಂದ ಬಾಷ್ಪಗಳು ಬಂದು ಗದ್ಗದಿತನಾಗಿದ್ದೇನೆ. ನನ್ನೊಟ್ಟಿಗೆ ಇತರೆ 21 ಶಿಕ್ಷಕರು ಕೂಡ ಭಾವುಕರಾಗಿ ವಿದ್ಯಾರ್ಥಿಗಳಿಗೆ ನಾವೇ ಕೃತಜ್ಞತೆ ಸಲ್ಲಿಸಬೇಕು ಎನ್ನುವಷ್ಟು ಸಂತೋಷವಾಗಿದೆ ಅಂತ ಹೇಳಿ ತಿಳಿಸಿದ್ರು. ನಂತರ ಹಳೆಯ ವಿದ್ಯಾರ್ಥಿ ಮೋಹನ್ ಮೌರ್ಯರವರು ಮಾತನಾಡಿ, ಸುಮಾರು 5 ತಿಂಗಳ ಕಾಲ ಸಂಪರ್ಕ ಬೆಳೆಸಿ ಒಬ್ಬರಿಂದೊಬ್ಬರ ವಿಳಾಸ, ದೂರವಾಣಿ ಸಂಖ್ಯೆ ಪಡೆದು ಆ ಮೂಲಕ ಕೆಲವು ಶಿಕ್ಷಕರು ಹೊರ ಜಿಲ್ಲೆಗಳಲ್ಲಿದ್ದು ಅವರ ಸಂಪರ್ಕ ಮಾಡಿ ಸುಮಾರು 150 ವಿದ್ಯಾರ್ಥಿಗಳ ಒಟ್ಟಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದ್ದು, ಕೆಲವರು ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಕೂಡ ವಿಧಿವಶರಾಗಿದ್ದು, ಇದೇ ಸಂದರ್ಭದಲ್ಲಿ ಅವರ ಆತ್ಮಕ್ಕೆ ಶಾಂತಿ ಕೋರಲಾಗಿದ್ದು, ಈ ಕಾರ್ಯಕ್ರಮ ಒಂದು ಐತಿಹಾಸಿಕ ದಾಖಲೆಯಾದಂತಾಗಿದೆ ಅಂತ ಹೇಳಿ ಎಲ್ಲ ಗುರುಗಳು ನಮಗೆ ಮಾಡಿದ ಆಶೀರ್ವಾದಕ್ಕೆ ನಾವು ಬೆಲೆ ಕಟ್ಟಲು ಸಾಧ್ಯವಿಲ್ಲ ಅಂತ ಹೇಳಿ ತಿಳಿಸಿದ್ರು. 25 ವರ್ಷಗಳ ನಂತರ ಗುರುವಂದನೆ ಮತ್ತು ಸ್ನೇಹ ಸಂಗಮ ಇದೊಂದು ಐತಿಹಾಸಿಕ ದಾಖಲೆಯಾಗುವಂತಹ ಕಾರ್ಯಕ್ರಮವಾಗಿದ್ದು, 150 ವಿದ್ಯಾರ್ಥಿಗಳು ಮತ್ತು 22 ಶಿಕ್ಷಕರು ಹಾಗೂ ಕುಟುಂಬದ ಸದಸ್ಯರು ಒಟ್ಟಿಗೆ ಬೆರೆತು ಪರಸ್ಪರ ಸ್ನೇಹ ಭಾವನೆಗಳನ್ನು ಹಂಚಿಕೊಂಡು ಸಂಬಂಧ ವೃದ್ಧಿ ಜೊತೆಗೆ ಗುರುಗಳಿಗೆ ಕೃತಜ್ಞತೆ ಸಲ್ಲಿಸಿರುವುದು ದಾಖಲಾರ್ಹ. ನಟರಾಜ್ ಎಂಎನ್ಆರ್, ಹಳೆಯ ವಿದ್ಯಾರ್ಥಿ, ಸರ್ಕಾರಿ ಬಾಲಕರ ಪ್ರೌಢಶಾಲೆ, ಹೊಸಕೋಟೆ. ಈ ಸಂದರ್ಭದಲ್ಲಿ ಚೀಮಂಡಹಳ್ಳಿ ರಾಜಗೋಪಾಲ್, ಹಲಸಹಳ್ಳಿ ಮುರಳಿ, ಹೊಸಕೋಟೆ ಅಶೋಕ್, Purushottam, Subramani, Santosh Kumar, Murthy Dasarahalli, HKM Somashekar, Ramamurthy Haralur, Shivashankarachari, Halasahalli Srinivas, Keshavarao ಸೇರಿದಂತೆ ಇನ್ನಿತರ ವಿದ್ಯಾರ್ಥಿಗಳು ಸಹ ಕಾರ್ಯಕ್ರಮ ಯಶಸ್ವಿಯಾಗಿದ್ದು, 1998, 99, 2000ನೇ ಸಾಲಿನ ಎಲ್ಲಾ ವಿದ್ಯಾರ್ಥಿಗಳು ಹಾಜರಿದ್ದರು.
ಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು. ಆದಿರಹಿತನು, ಅಂತ್ಯರಹಿತನು, ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಆದಿರಹಿತನು, ಅಂತ್ಯರಹಿತನು, ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಅಗಣಿತ ಗುಣಗಳ ಸಾಗರ ನೀನು, ಅಗಣಿತ ಗುಣಗಳ ಸಾಗರ ನೀನು, ಜ್ಞಾನ ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು. ಆತ್ಮದ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು ನೀನು. ಆತ್ಮದ ಪಿತ ನೀನು, ಪರಮ ಶಿಕ್ಷಕ.
ಏನು ಹೇಳ್ತೀರಾ ಮೇಡಮ್?
ತುಂಬಾ ಚೆನ್ನಾಗಿ ಮಾಡಿದ್ರು. ವಿದ್ಯಾರ್ಥಿಗಳನ್ನ ನೆನಪು ಉಳಿಸ್ಕೊಂಡಿದ್ದು ನಮಗೂ ಹೆಮ್ಮೆ. ನಾನು ಧನ್ಯವಾದವನ್ನ ಅರ್ಪಿಸ್ತೇನೆ.
ನಿಮ್ಮ ಹೆಸರು ಮೇಡಮ್?
ಅಂಜಲಿ.
ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು 25 ವರ್ಷದ ನಂತರ ಒಂದು ಗುರುವಂದನಾ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ಅವರಿಗೆ ತುಂಬ ತುಂಬ ವಂದನೆಗಳು.
1998ರಿಂದ 2001ನೇ ಸಾಲಿನ ವಿದ್ಯಾರ್ಥಿಗಳಿಂದ, ಆ ವಿದ್ಯಾರ್ಥಿಗಳು ಯಾರಂದ್ರೆ ಸರ್ಕಾರಿ ಬಾಲಕರ ಪ್ರೌಢಶಾಲೆಯ ವಿದ್ಯಾರ್ಥಿಗಳು. ಈ ಕಾರ್ಯಕ್ರಮ ನಾವೊಂದು 6 ತಿಂಗಳಿಂದನೇ ಮಾಡಬೇಕು ಅಂತೇಳಿ ಪ್ರಯತ್ನ ಪಟ್ಕೊಂಡು 6 ತಿಂಗಳಿಂದ ಸಂಘಟನೆ ಮಾಡಿಕೊಂಡು ಸುಮಾರು 220 ಜನಕ್ಕೆ ನಾವು ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಿ ಈ ದಿನ ಕಾರ್ಯಕ್ರಮ ಸೂಪರ್ ಆಗಿ ಚೆನ್ನಾಗಿ ಬಂದಿದೆ. ಎಲ್ಲ ವಿದ್ಯಾರ್ಥಿಗಳು ಕಾರ್ಯಕ್ರಮಕ್ಕೆ ಆಗಮಿಸಿದವ್ರಿಗೆ ಎಲ್ಲರಿಗೂ ನಾವು ಶುಭಾಶಯ ಕೊಡ್ತೀವಿ. ಅದೇ ರೀತಿ ನಾವು 21 ಜನ ನಮ್ಮ ಟೀಚರ್ಸ್ ಏನಿದ್ರು ಆ 21 ಜನನು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ರು. ಅವ್ರಿಗೂ ನಾವು ಈ ಕಾರ್ಯಕ್ರಮದ ಪರವಾಗಿ ಅವ್ರಿಗೂ ಶುಭ ಕೋರ್ತಾ ಇದ್ದೀವಿ.
ಇದು ನಾವು ಸರ್ಕಾರಿ ಶಾಲೆಗಳಲ್ಲಿ ಓದಿರ್ತಕ್ಕಂಥ ಎಲ್ಲ 3 ಬ್ಯಾಚ್ ಸೇರ್ಪ್ ಮಾಡ್ಕೊಂಡಿರ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮ ಬಹಳ ಕಷ್ಟಪಟ್ಟು ಎಲ್ಲಾ ಸ್ನೇಹಿತರು ಸೇರಿ ಒಬ್ಬೊಬ್ಬರಾಗಿ ಒಗ್ಗೂಡಿಸಿ ಎಲ್ಲ ಆರ್ಥಿಕ ಸಹಾಯ ಮಾಡಿದ್ದಾರೆ. ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಕೆಲಸ ಮಾಡಿದ್ದರಿಂದ ಈ ಕಾರ್ಯಕ್ರಮ ಆಗಿದೆ. ಅದೇ ರೀತಿ ಗುರುಗಳು ಸಹಕರಿಸಿ ಎಲ್ಲ ಚೆನ್ನಾಗಿ ಕೆಲಸ ಮಾಡಿರೋದ್ರಿಂದ ಇದು ಸಹಕಾರ ಆಗಿದೆ. ಯಾವ ರೀತಿ ಸಿಕ್ಕಿದ್ರಂದ್ರೆ ಕೆಲವರು ಲೆಕ್ಚರರ್ ಕೆಲಸ ಮಾಡ್ತಾ ಇದ್ರು, ಸ್ಕೂಲಲ್ಲೇ ಇದ್ರು ನಮ್ಮ ಬ್ಯಾಚ್ಮೇಟ್ ಅವರು. ಅವ್ರ ಕಡೆಯಿಂದ ಮತ್ತೆ ಸ್ಕೂಲಲ್ಲಿ ಯಾರು ಪ್ರೆಸೆಂಟ್ ಮಾಡ್ತಾ ಇದ್ರಲ್ವಾ ಅವ್ರ ನಂಬರ್ಗಳು ತಗೊಂಡು ಫೋನ್ ಮುಖಾಂತರ ವಾಟ್ಸಪ್ ಮುಖಾಂತರ ಎಲ್ಲಾನು ಕನೆಕ್ಟ್ ಮಾಡಿ ಆ ರೀತಿಯಾಗಿ ಸಕ್ಸಸ್ ಮಾಡಿ.
ಬ್ಯಾಚಿನ ಎಲ್ಲ ಶಿಕ್ಷಕರು ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳು. ಎಲ್ಲ ಈ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ನಮ್ಮ ಹೃತ್ಪೂರ್ವಕವಾದ ಧನ್ಯವಾದಗಳು.
ಈ ಒಂದು 1998 ಇಸ್ವಿಯಿಂದ ಹಿಡಿದು 2000 ಇಸ್ವಿವರೆಗೂ ಏನು ವಿದ್ಯಾರ್ಥಿಗಳು ಈ ಒಂದು ಸಮಾರಂಭವನ್ನು ಆಯೋಜನೆ ಮಾಡಿದ್ದಾರೆ, ಬಹಳ ಅದ್ಭುತವಾಗಿ ಆಯೋಜನೆ ಮಾಡಿದ್ದಾರೆ. ಸಂಘಟನೆ ಬಹಳ ಮುಖ್ಯ. ಈ ಒಂದು ಕಾರ್ಯಕ್ರಮ ಮಾಡೋದು ಅಷ್ಟು ಈಸಿ ಅಲ್ಲ. ಇತ್ತೀಚಿನ ದಿನಗಳಲ್ಲಿ ಸಂಘಟನೆ ಬಹಳ ಪ್ರಭಾವ ಬೀರ್ತಾ ಇಲ್ಲ. ಸೊ ಆದ್ರೂ ಸಹ ಇಲ್ಲಿರುವಂತ ಎಲ್ಲ ವಿದ್ಯಾರ್ಥಿಗಳು ಸಹ ಏನೋ ಒಬ್ರು ಕನೆಕ್ಟ್ ಮಾಡ್ಕೊಂಡು ಈ ಕಾರ್ಯಕ್ರಮ ಬಹಳ ಅದ್ಭುತವಾಗಿ ನಡ್ಸ್ಕೊಂಡ್ ಬಂದಿದ್ದಾರೆ. ನಮ್ಮ ಕಡೆಯಿಂದ ಎಲ್ಲ ಒಂದು ವಿದ್ಯಾರ್ಥಿಗಳಿಗೂ ಹೃದಯಪೂರ್ವಕ ಧನ್ಯವಾದಗಳು. Thank you.
ತುಂಬಾ ಖುಷಿ ಆಗ್ತಿದೆ. ಈ ಖುಷಿಯನ್ನ ಪದಗಳಲ್ಲಿ ವರ್ಣನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಿಜವಾಗ್ಲೂ ಈ ಎಲ್ಲಾ ನಮ್ಮ ಶಿಷ್ಯರಿದ್ರಲ್ಲ, ಇವತ್ತು ಅವರು ನಾವು ಅವರನ್ನು ಶಿಷ್ಯರ ತರ ನೋಡ್ತಾ ಇಲ್ಲ, ಶಿಷ್ಯ ಮಿತ್ರರು ಅಂದ್ರೆ ನಮ್ಗೆ ಸ್ನೇಹಿತರ ರೀತಿಯಲ್ಲಿ ನೋಡ್ತಾ ಇದ್ವಿ. ಖಂಡಿತ ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮ ಮಾಡಿದ್ದಕ್ಕೆ ಎಲ್ರಿಗೂ ನಾವು ಕೈ ಮುಗಿದು ನಮಸ್ಕಾರವನ್ನು ಹೇಳ್ತೀನಿ, ಜೊತೆಗೆ ಕೃತಜ್ಞತೆಗಳು ಹೇಳ್ತೀನಿ. ಇಷ್ಟೊಂದು ಅಭಿಮಾನ ಇಟ್ಟು ನಮ್ಮನ್ನೆಲ್ಲ ಕರೆಸಿ ಈ ಒಂದು ಗೌರವ ಸಮರ್ಪಣೆ ಮಾಡಿದ್ದಕ್ಕೆ ನಿಜವಾಗ್ಲೂ ಭಾವ ತುಂಬಿ ಬರ್ತಾ ಇದೆ ಅಂತೇಳಿ ಹೇಳ್ತೀನಿ.
ನಿಮ್ಮ ಹೆಸರು ಸರ್?
ತಿಮ್ಮೇಶಪ್ಪ ಎಂ ಅಂತ.
ನಾನು ನವೀನ್ ಕುಮಾರ್ ಅಂತ. 2000 2001ನೇ ಸಾಲಿನ ಆ ವರ್ಷ ಪಾಸ್ ಔಟ್ ಆಗಿರೋ ವಿದ್ಯಾರ್ಥಿಗಳು ನಾವೆಲ್ಲ. ಎ ಸೆಕ್ಷನ್ ಇಂಗ್ಲಿಷ್ ಮೀಡಿಯಂ ವಿದ್ಯಾರ್ಥಿಗಳು. ಇವತ್ತು ಆಕ್ಚುಲಿ 25 ವರ್ಷ ಆದ್ಮೇಲೆ ನಾವು ಫಂಕ್ಷನ್ ನ ಮಾಡಿದ್ವಿ. ಇಲ್ಲಿ ಏನೋ ನಮ್ಮ ಹಳೆ ಟೀಚರ್ಸ್ ನೋಡಿ ನಮ್ಗೆ ತುಂಬಾ ಖುಷಿ ಆಗ್ತಿದೆ. ಆಮೇಲೆ ಅವರು ಹಳೆ ಫ್ರೆಂಡ್ಸ್ ಎಷ್ಟೋ ಜನ ನಮ್ಗೆ ಕಾಂಟ್ಯಾಕ್ಟ್ ಅಲ್ಲಿ ಇರ್ಲಿಲ್ಲ, ಅವ್ರನ್ನೆಲ್ಲ ನೋಡಿದಾಗ ಒಂದು ಗೂಸ್ ಬಂಪ್ಸ್ ಬರುತ್ತೆ, ವೈಬ್ರೇಷನ್ ಆಗುತ್ತೆ.
ಇದು ಎಲ್ಲಾರನ್ನು ಮೀಟ್ ಮಾಡಿದ್ವಿ, ತುಂಬಾ ಖುಷಿ ಆಗ್ತಿದೆ. ಇವತ್ತು ಈ ತರ ಒಂದು ಅವಾಗ ಅವಾಗ ಆದ್ರೆ ನಮ್ಗೆ ಇನ್ನೂ ಒಳ್ಳೇದು ಅನ್ಸುತ್ತೆ. ಆಮೇಲೆ ಫ್ಯಾಮಿಲಿ ಗೆಟ್ ಟುಗೆದರ್ ತರ ಎಲ್ಲ ಆದ್ರೆ ಇನ್ನೂ ಚೆನ್ನಾಗಿರುತ್ತೆ. ಅನ್ಫಾರ್ಚುನೇಟ್ ಆಗಿ ಒಂದಷ್ಟು ಜನ ನಾವು ಕಳ್ಕೊಂಡಿದೀವಿ. ಒಂದು ಕೆಲವು ಒಳ್ಳೆ ಟೀಚರ್ಸ್ ನಾವು ಇವತ್ತು ಮಿಸ್ ಮಾಡ್ಕೊಂಡಿದೀವಿ. ಅದೇ ರೀತಿ ನಮ್ಮ ಕ್ಲೋಸ್ ಫ್ರೆಂಡ್ಸ್ ಗುರು ಇರ್ಬೋದು, ಆಮೇಲೆ ಇನ್ನೂ ಕೆಲವರು ಇರ್ಬೋದು ಬೇರೆ ಸೆಕ್ಷನ್ಸ್ ಅಲ್ಲಿ, ಅವ್ರನ್ನೆಲ್ಲ ಮಿಸ್ ಮಾಡ್ಕೊಂಡ್ರೆ ನಮ್ಗೆ ತುಂಬಾ ನೋವಿದೆ. ಸೊ ಅವ್ರಿಗೋಸ್ಕರ ನಾವು ಒಂದು ನಿಮಿಷ ಮೌನಾಚರಣೆನೂ ಮಾಡಿದ್ವಿ ಇವತ್ತು. ಹೌದು, ಇದು ಈ ತರ ಒಂದು ಕಾರ್ಯಕ್ರಮ ಮಾಡೋದು ತುಂಬಾ ಕಷ್ಟ ಇದೆ. ಯಾಕಂದ್ರೆ 25 ವರ್ಷ ಆದ್ಮೇಲೆ ಇದು ಮಾಡ್ತಿರೋದು. ಅವರೆಲ್ಲ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಅವ್ರನ್ನೆಲ್ಲ ಒಂದ್ ಕಡೆ ಸೇರಿಸಿದ್ದು, ಆಮೇಲೆ ಅವ್ರನ್ನೆಲ್ಲ ಮೀಟ್ ಮಾಡಿದ್ದು, ಅದು ತುಂಬಾ ಖುಷಿ ಇದೆ. ಸೊ ಇದು ಒಂದು ಅಚೀವ್ಮೆಂಟ್ ಅಂತ ಹೇಳ್ಬೋದು.
news Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.